ಹಾಯ್, ಹಲೋ, ನಮಸ್ಕಾರ. ನಾನೇ ನಿಮ್ಮ ಪ್ರೀತಿಯ ಜಯಂತ್ ಕನ್ನಡಿಗ. ಇವತ್ತಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವು ಕಲ್ಲಂಗಡಿ ಹಣ್ಣು ಹಾಕಿ 52 ದಿವಸ ಆಗಿತ್ತು. ಹೇಗಿದೆ ನೋಡೋಣ ಬನ್ನಿ. ಹಾಗೆ ಬರ್ತಾ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ. ಇದು ಏನಪ್ಪಾ ಅಂತಂದ್ರೆ ಬ್ಯಾರಿಕ್ಸ್ ಮ್ಯಾಜಿಕ್ ಗ್ಲೋ ಅಂತ. ಇದು ಗಮ್ ಪೇಪರ್. ಈ ಗಮ್ ಪೇಪರ್ ಹಾಕೋದ್ರಿಂದ ನಮಗೆ ಕಲ್ಲಂಗಡಿಯಲ್ಲಿ ಅಥವಾ ಟೊಮೆಟೊ ಹಣ್ಣಲ್ಲಿ ಯಾವುದೇ ಒಂದು ಬೆಳೆ ತಗೊಳ್ಳಿ, ಆ ಬೆಳೆಯಲ್ಲಿ ನಮಗೆ ಏನು ಉಪಯೋಗಪ್ಪ ಅಂತಂದ್ರೆ ಕೀಟಗಳು ಬಹಳ ಹುಳಗಳು ಬರ್ತವೆ. ವೈಟ್ ಟ್ರಿಪ್ಸ್ ಆಗಲಿ ಯಾವೇ ಆಗಲಿ ಆ ಹುಳಗಳು ಬಂದಾಗ ಇದು ನಮಗೆ ಬಹಳ ಉಪಯೋಗ ನಮಗೆ. ಯಾಕಪ್ಪ ಅಂತಂದ್ರೆ ಇದರಿಂದ ನಮಗೆ 90%, ಈಗ 90% ಬೀಳ್ತಕ್ಕಂತಹ ರೋಗದಿಂದ ನಾವು ಒಂದು 30% ಕಡಿಮೆ ಆಗುತ್ತೆ. ಈ ಹುಳಗಳೆಲ್ಲ ಬಂದು ಇದಕ್ಕೆ ಆಗ್ತವೆ. ಒಂದು ಎಕರೆಗೆ ನಾವು ಎಷ್ಟು ಹಾಕಿದ್ದೇವೆ ಅಂದ್ರೆ ಸುಮಾರು ಒಂದು 20 ಹಾಕಿದ್ದೇವೆ ನೋಡಿ, ತೋರಿಸ್ತೀನಿ ಸುಮಾರು. ಮತ್ತೆ ಈಗ ಟ್ರಿಪ್ಸ್ ಬರ್ತವೆ. ಈಗ ಕಲ್ಲಂಗಡಿಗೆ ಸಣ್ಣದಿದ್ದಾಗ ಊಜಿ ಹೊಡಿತವೆ. ಆ ಊಜಿಗೂ ಬೇರೆ ಥರ ಬಾಕ್ಸ್ ಹಾಕಿದ್ವಿ, ಅದನ್ನು ಬಂದು ತೋರಿಸ್ತೀನಿ ಮುಂದೆ ನೋಡಿ. ಇದರಿಂದ ನೋಡಿ ಇಲ್ಲಿ ಎಷ್ಟು ಹುಳಗಳು ಇದಾವೆ. ಒಂದು ಪೇಪರ್ಗೆ ಎಷ್ಟು ಹುಳ, ಇಷ್ಟು ಹುಳದಿಂದ ನಮಗೆ ಏನು ಉಪಯೋಗಪ್ಪ ಅಂತಂದ್ರೆ ಗಿಡಗಳಿಗೆ ರೋಗ ಬರೋದು ಕಡಿಮೆ ಆಗ್ತದೆ. ನೋಡಿ, ಗಮ್ ಹಚ್ಚಿ ನಾವು ಕ್ಲೀನಾಗಿ ಈ ಥರ ಇಟ್ಬಿಡ್ಬೇಕು. ಒಂದು ಬೆಳೆಗೆ ಬರುತ್ತೆ ಅದು ನಮಗೆ ಅಷ್ಟೇ. ಈ ಬಿಸಿ ಬರ್ರಿ ನೋಡಿ, ಇಲ್ಲಿ ಯಾವುದೇ ಆಗಲಿ ರೋಗ ಇರಬಾರ್ದು ಜಾಸ್ತಿ. ನಮಗೆ ರೋಗ ಇರೋಂತಹ ಬೆಳೆಗಳಿಗೆ ನಮಗೆ ಸ್ವಲ್ಪ ಏನಪ್ಪ ಅತ್ಯುತ್ತಮವಾದಂತಹ ಫಲವತ್ತತೆ ಇರುತ್ತೆ. ಮತ್ತೆ ನಮಗೇನು ಮುಂದೆ ಅಂತಂದ್ರೆ ಕಾಯಿ ಸೆಟ್ಟಿಂಗ್ಸ್ ಚೆನ್ನಾಗಿರುತ್ತೆ, ಬೆಳೆ ಬೆಳವಣಿಗೆ ಕೂಡ ಚೆನ್ನಾಗಿ ಬಂದಿರುತ್ತೆ, ಕಾಯ್ದು ಒಳ್ಳೆ ಉಪಯೋಗಗಳು ಬರ್ತವೆ. ಈಗ ಸಣ್ಣದಿದ್ದಾಗ ನೋಡಿ ಇಲ್ಲಿ ಊಜಿ ಹೊಡೆಯೋದಂತ ತೋರಿಸ್ತೀನಿ. ಇಲ್ಲಿ ಸಾಮಾನ್ಯವಾಗಿ ಇರೋಕ್ಕಿಲ್ಲ ಅನ್ಕೊಂತೀನಿ. ಇಲ್ಲಿ ಸಣ್ಣದಿದ್ದಾಗ ಊಜಿ ಹೊಡಿತವೆ ಗಿಡಗಳಿಗೆ, ಅದನ್ನು ತೋರಿಸ್ತೀನಿ.
ಈ ಬಾಕ್ಸ್.
ಕಲ್ಲಂಗಡಿ ಊಜಿ ಹೊಡೆದಿರೋದು ಕೆಲವೊಂದು ಇಲ್ಲಿಲ್ಲ. ಈ ಬಾಕ್ಸ್ ಇದು ಹೆಂಗಪ್ಪ ಮೇಂಟೆನೆನ್ಸ್ ಅಂದ್ರೆ, ಈ ಬಿಸ್ಕೆಟ್ ಅಷ್ಟೇ, ನಾವು ಈ ಬಿಸ್ಕೆಟ್ ಅಷ್ಟೇ ಚೇಂಜ್ ಮಾಡ್ಕೊತ ಹೋಗ್ಬೇಕು. ಈ ಬಿಸ್ಕೆಟ್ ನಮಗೆ ಮಾರ್ಕೆಟಲ್ಲೇ 50 ರೂಪಾಯಿ 40 ರೂಪಾಯಿಗೆ ಒಂದು ಸಿಗುತ್ತೆ. ಬಾಕ್ಸ್ ಸೇರಿ ನಮಗೆ 80 ರೂಪಾಯಿಗೆ ಒಂದು ಬಿದ್ದಿತ್ತು. ಈ ಬಿಸ್ಕೆಟ್ ಚೇಂಜ್ ಮಾಡೋದಷ್ಟೇ. ನೋಡಿ ಹುಳಗಳು ಯಾವ ಥರ ಬಿದ್ದಿದ್ದಾವೆ ಅಂತ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಂ, ಈ ಥರ ಹುಳ ಬೀಳ್ತವೆ ನಮಗೆ. ಆದ್ದರಿಂದ ಈಗ ಕಾಯಿ ಚೆನ್ನಾಗಿರುತ್ತೆ, ಊಜಿನೂ ಕಡಿಮೆ ಹೊಡೆಯುತ್ತೆ. ಹಂಗಾಗಿ ನಾವು ಇದನ್ನ ತಂದು ಹಾಕಿದ್ದೀವಿ, ಚೆನ್ನಾಗಿದೆ ನೋಡಿ.
ಹಾಂ ನೋಡಿ, ಇಲ್ಲಿ ಊಜಿ ಅದೇ ಹೇಳಿದ್ನಲ್ಲ, ಅಲ್ಲಿ ಬಾಕ್ಸಲ್ಲಿ ಇದ್ದಾಗ ಆ ಹುಳಗಳು ಹೊಡೆದಾಗ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಈ ಹಣ್ಣು ತೂತಾಗಿರುತ್ತೆ, ಒಳಗೆ ಹಣ್ಣು ಆಗಿರಲ್ಲ, ಇದು ಕರೆಕ್ಟಾಗಿ ಆಗಿರಲ್ಲ. ಅದಕ್ಕೆ ಇದನ್ನ ಏನು ಮಾಡ್ತಾರಪ್ಪ ಅಂತಂದರೆ ಮಾರ್ಕೆಟಿಂಗ್ ಮಾಡೋರು ಡಿಸೆಲೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಊಜಿನ ಕಡಿಮೆ ಮಾಡಬೇಕು. ಈ ಊಜಿ ಹೊಡೆಯೋದ್ರಿಂದ ನಮಗೆ ಭಾಳ ಹಣ್ಣುಗಳು ಲಾಸ್ ಆಗ್ತವೆ. ಅದಕ್ಕೋಸ್ಕರ ನಾವು ಎಷ್ಟು ಕಂಟ್ರೋಲ್ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದು.
52 ದಿವಸದ ಕಲ್ಲಂಗಡಿ ಇದು. ನಾವು ಮೆಲೋಡಿನೇ ಹಾಕಿರೋದು. ಮೆಲೋಡಿ ಹಾಕಿದ್ದೀವಿ. ಯಾವ ಥರ ಇದೆ, ಹೆಂಗಿದೆ ನೋಡೋಣ ಬನ್ನಿ ಇಲ್ಲಿ. ಈಗ 52 ದಿವಸಕ್ಕೆ ಇದು ಮಿನಿಮಮ್ ಅಂದರೂ 2ರಿಂದ 2.25 kg ಲೆಕ್ಕಕ್ಕೆ ಬರ್ತದೆ ಇದು ಹಣ್ಣು. ನೋಡಿ ಇಲ್ಲೊಂದಿದೆ, ಮತ್ತು ಇಲ್ಲೊಂದಿದೆ.
ಸುಮಾರಿದೆ. ಈ ಥರ ನಮಗೆ ಶೇಪ್ ಇದ್ದಾಗ ಮೇನ್ ಏನಪ್ಪ ಅಂತಂದರೆ ಮಾರ್ಕೆಟಿಂಗ್ ಚೆನ್ನಾಗಾಗುತ್ತೆ, ಒಳ್ಳೆ ರೇಟು ಸಿಗುತ್ತೆ. ಹೋದ್ ಸತಿ ನಾವು ಆ ಕಡೆ ಹೊಲದಲ್ಲಿ ಪ್ಲಾಟಲ್ಲಿ ಹಾಕಿದ್ವಿ, 3 ಎಕರೆ ಹಾಕಿದ್ವಿ, 2.5 ಲಕ್ಷ ಬಂಡವಾಳ ಹಾಕಿ ಅದು 50,000 ರೂಪಾಯಿನೂ ಆಗಲಿಲ್ಲ. ಯಾಕಂದರೆ ಅದು ಚೆನ್ನಾಗಿ ಬರಲಿಲ್ಲ ಕಾಯಿ. ಅದಕ್ಕೋಸ್ಕರ ನಾವು ಈ ವರ್ಷ ಮೆಲೋಡಿನೇ ಹಾಕ್ಸಿದ್ವಿ. ನೋಡಿ ಕಾಯಿ ಸೆಟ್ಟಿಂಗ್ ಯಾವ ಥರ ಇದೆ ನೋಡಿ ಇಲ್ಲಿ. ಎಲ್ಲ ಹಣ್ಣು ತಗೊಳ್ಳಿ, 2.25 kg, 2 kg, 2.25 kg ಲೆಕ್ಕಕ್ಕಿದೆ 52 ದಿವಸಕ್ಕೆ. ಇನ್ನೂ 10-15 ದಿವಸ ಬೇಕಿದು ಕಾಯಿ ಬರೋದಕ್ಕೆ. ಆವಾಗ ಮಿನಿಮಮ್ 3 kg, 3.5 kg ಬಂದರೂ ನಮಗೆ ಲಾಸ್ ಇಲ್ಲ ಒಂದು ಹಣ್ಣು. ನೋಡಿ ಎಲ್ಲ ಬಡ್ಡೆಗೆ ಆಗ್ಬೇಕು ಮೇನ್ ಕಾಯಿ ಸೆಟ್ಟಿಂಗ್ಸು. ಬಡ್ಡೆಗೆ ಆದಾಗ ನಮಗೆ ಏನಪ್ಪ ಅಂತಂದ್ರೆ ಒಳ್ಳೆ ತೂಕ ಬರುತ್ತೆ, ಕಾಯಿ ಚೆನ್ನಾಗಿರುತ್ತೆ. ಬರ್ರಿ, ಇದು ಒಂದು ಏನು ಗೊತ್ತಾ ನಮಗೆ, ಈ ಸಾಲ್ಯುಬಲ್ ಬಿಡಬೇಕಾದ್ರೆ ನಮಗೆ ಸ್ವಲ್ಪ ಬೋರನ್ ಅಂಶ ಆಗಲಿ ಅವು ಕಡಿಮೆ ಆಗ್ತಾ ಇರ್ತವೆ. ಅವಾಗ ಏನಾಗುತ್ತೆ, ಕಾಯಿ ಪ್ರಾಬ್ಲಮ್ ಏನಾಗುತ್ತೆ ತೋರಿಸ್ತೀನಿ ಮನೇಲಿ. ಈಗ ಶಂಕು ಥರ ಆಗಿದೆ ಒಂದೆರಡು ಕಾಯಿಗಳು ನಮ್ಮದು. ಹಾಂ, ಇಲ್ಲಿದೆ ನೋಡಿ, ಇದು ಕಾಯಿ ಈ ಥರ ಇರೋದು. ಈಗ ನಮಗೆ ಶಂಕು ಥರ ಈ ಥರ ಕಾಯಿ ಇದ್ದಾಗ ಈ ಕಾಯಿ ಏನಾಗ್ತದಪ್ಪ, ಈ ಬೋರನ್ ಅಂಶ ಕಡಿಮೆ ಇರುತ್ತೆ. ಅವಾಗ ಈ ಥರ ಕಾಯಿಗಳು ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಇದು ನಮಗೆ ಸೆಕೆಂಡ್ ಸೆಟ್ಟಿಗೆ ಬರುತ್ತೆ ಹಣ್ಣು. ಇದೆಲ್ಲ ಮೇಲೆ ಇರೋದೆಲ್ಲ ನೋಡಿ, ಇದು ಫಸ್ಟ್ ಸೆಟ್ಟಿಂಗ್ಸ್ ಹಣ್ಣಾಗುತ್ತೆ ನೋಡಿ. ಯಾವುದೇ ರೋಗ ಇರಬಾರ್ದಪ್ಪ, ಯಾವುದೇ ರೋಗ ಅಡೆತಡೆ ಮಾಡ್ಕೊಂಡು ನಾವೆಲ್ಲ ರೋಗಗಳನ್ನ ಅಡೆತಡೆ ಮಾಡಿಕೊಂಡು ನಾವು ಕಲ್ಲಂಗಡಿ ಬೆಳಿಬೇಕು. ಈಗ ಏನಪ್ಪ ಅಂತಂದರೆ ಕೆಲವೊಬ್ರು ಹೇಳ್ತಾರೆ 60 ದಿವ್ಸದ ಬೆಳೆ ಅಂತಂದು. ಅದಕ್ಕೋಸ್ಕರ ನಾವು 60 ದಿವ್ಸದ ಬೆಳೆ ಆಗಿ ಮಿನಿಮಮ್ ಬೀಜ ಇಡ್ತೀವಿ ನಾವು. ಬೀಜ ಇಟ್ಟು 8 ದಿವಸ ಮೈನಸ್ ಮಾಡಬೇಕು. ಯಾಕಪ್ಪ ಮೊಳಕೆ ಬಂದಾಗ ಇದು ಅವಾಗಿಂದ 60 ದಿವಸ ಇದು 60 ಈ ವಾತಾವರಣಕ್ಕೆ ತಕ್ಕಂಗೆ 5-6 ದಿವಸ ಹೆಚ್ಚು ಕಮ್ಮಿ ಆಗ್ಬೋದು. ನೋಡು, 5-6 ದಿವಸ ಹೆಚ್ಚು ಕಮ್ಮಿ ಆದಾಗ ನಾವು ಈ ಥರ ಬೆಳವಣಿಗೆ ಬೆಳ್ಕೊಂಡ್ರೆ ನಮಗೂ ಸ್ವಲ್ಪ ರೈತರಿಗೂ ಖುಷಿ ಆಗುತ್ತೆ, ಮತ್ತು ಲಾಭನೂ ಚೆನ್ನಾಗಿ ಕೂಡ ಸಿಗುತ್ತೆ. ಮಿನಿಮಮ್ ಈಗ ಮಾರ್ಕೆಟ್ ರೇಟ್ 7ರಿಂದ 8 ರೂಪಾಯಿ ಐತೆ, ಸ್ವಲ್ಪ ಕಡಿಮೆ ಇದೆ, ಏನು ಮಾಡೋಕ್ಕಾಗಲ್ಲ. ರಂಜಾನ್ ಬೇರೆ ಬಂತು, ನೋಡೋಣ ಇನ್ನು ರೇಟ್ ಏನಾಗುತ್ತೆ. ನಂದು ಇನ್ನೊಂದು 10ರಿಂದ 15 ದಿವಸಕ್ಕೆ ಕಾಯಿ ಸೆಟ್ಟಿಂಗ್ಸ್ ಎಲ್ಲ ಆಗಿ ಮುಗಿಯುತ್ತೆ. 15 ದಿವಸದಿಂದ ಮಾರ್ಕೆಟಿಂಗ್ ನಾವು ಮಾಡಬೇಕು ಅಂತ ಇದೀವಿ. ನೋಡೋಣ ಬನ್ನಿ ಏನಾಗುತ್ತೆ ಏನು ಕತೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.